Sir, movie ನೋಡಿದ್ರ?
ಮೂವಿ ಮೂವಿ ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು. ಇನ್ ರಿಯಲ್ ಲೈಫ್ ಕ್ಯಾರೆಕ್ಟರ್ ಏನಿದ್ದಾರೆ ಚಿಕ್ಕಣ್ಣ ಅವರು, ವಿಟಿ ಅಂಡ್ ಸ್ಪಾಂಟೇನಿಯಸ್, ಅದನ್ನೇ ಆ ಮೂವಿಯಲ್ಲೂ ಅದೇ ತರ ಆಕ್ಟ್ ಮಾಡಿದ್ದಾರೆ. ಮತ್ತೆ ಫ್ಯಾಮಿಲಿ ಎಂಟರ್ಟೈನರ್, ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಬಂದು ನೋಡಿದ್ರೆ. ಆಮೇಲೆ ಬೇರೆ ಮೂವಿ ಸ್ಪೂಫ್ಸ್ ಎಲ್ಲ ಹಾಕಿದ್ದಾರೆ, ಅದೊಂದು ತುಂಬಾ ಎಂಟರ್ಟೈನಿಂಗ್ ಆಗಿತ್ತು. ಆ, ಈ ತರ ಕನ್ನಡ ಚಿತ್ರದಲ್ಲಿ ಇನ್ನೂ ಆ, ಒಂಥರ ಲೈಟ್ ಹಾರ್ಟೆಡ್ ಮೂಮೆಂಟ್ಸ್ ಕೊಡೋಂಥ ಮೂವಿಗಳನ್ನ ಇನ್ನೂ ದೊಡ್ಡ ಮಟ್ಟದಲ್ಲಿ ಕನ್ನಡದಲ್ಲಿ, ಕನ್ನಡ ಚಿತ್ರರಂಗದಲ್ಲಿ ಮಾಡಲಿ, ಯಶಸ್ವಿ ಆಗಲಿ ಅಂತ ಬಯಸ್ತೀನಿ.
ಸರ್, ಚಿಕ್ಕಣ್ಣ ಅವ್ರ ಡ್ಯಾನ್ಸ್ ಎಲ್ಲ ಏನ್ ನೋಡಿದ್ರಲ್ಲ, ಹೆಂಗ ಅನ್ಸ್ತು?
ಏ ಚೆನ್ನಾಗಿ ಮಾಡಿದ್ದಾರೆ. ರಿಯಲ್ ಲೈಫ್ ಅಂದ್ರೆ ಕನ್ನಡದ ಪ್ರಭುದೇವ ಅಂತ ಅವ್ರನ್ನ ಕರೆಯಕ್ಕೆ ಶುರು ಮಾಡಿದ್ದಾರೆ. ಸೊ ಅದ್ರ ಪ್ರಕಾರನೇ ಅವ್ರುಗಳು ಡಿಸ್ಕೋ ಡ್ಯಾನ್ಸ್ ಮೂವ್ಸ್ ಮಾಡಿದ್ದಾರೆ.
ಸರ್, ಚಿಕ್ಕಣ್ಣ ಕಾಮಿಡಿ ಹಾಗೆ ಹೋದ್ರೆ ಬೆಸ್ಟಾ, ಹೀರೋ ಆಗಿದ್ರೆ ಬೆಸ್ಟಾ?
ಇಲ್ಲ, ಇದು ಈ ಕ್ಯಾರೆಕ್ಟರ್ ಅಲ್ಲಿ ಇದೆಯಲ್ಲ, ಈಗ ರಿಯಲ್ ಲೈಫ್ ಅಲ್ಲಿ ಯಾವಾಗಲೂ ಹೀರೋ ಆಗೋದಕ್ಕಿಂತ ಇಲ್ಲಿ ಲೈಟ್ ಹಾರ್ಟೆಡ್ ಹೀರೋ ಆಗಿ ಕ್ಯಾರೆಕ್ಟರ್ನ ಇವ್ರನ್ನ ಪೋರ್ಟ್ರೇ ಮಾಡಿದ್ದಾರೆ. ಈ ತರ ಮಾಡಿದ್ರೆ ಚೆನ್ನಾಗಿರುತ್ತೆ.
ಸಿನಿಮಾದಲ್ಲಿ ಏನ್ ಇಷ್ಟ ಆಯ್ತು ಸರ್ ನಿಮ್ಗೆ?
ಅದೇ ಅವರು ಎಂಟೈರ್ ಮೂವಿ ಎಲ್ಲೂ ಸೀರಿಯಸ್ ಆಗಿಲ್ಲ. ಫಾರ್ ಫ್ಯೂ ಸೆಕೆಂಡ್ ಸೀರಿಯಸ್ ಆಗಿದ್ರು ಅದು ಇಮಿಡಿಯೇಟ್ಲಿ ಎಂಟರ್ಟೈನಿಂಗ್ ಆಗೂ ಇತ್ತು ಅದು.
ಸರ್, ನೀವೇನಾದ್ರೂ ದರ್ಶನ್ ಸರ್ಗೆ ಪ್ರೊಡ್ಯೂಸ್ ಏನಾದ್ರು ಮಾಡ್ತೀರಾ? ತುಂಬಾ ಸಿನಿಮಾ ಮೇಲೆ ಕೂಡ ಒಲವು ಇದೆ ನಿಮ್ಗೆ.
ಏ ಅದೆಲ್ಲ ನನ್ಗೆ ಗೊತ್ತಿಲ್ಲ. ಇಲ್ಲ, ಯಾರು ಹೇಳ್ದವ್ರು?
ಅಲ್ಲ, ಒಂದ್ ಗೆಸ್ ಪ್ರಕಾರ.
ಇಲ್ಲ, ನನ್ಗೆ ಯಾವುದು ಆ ಥರದ ಆ ಥರದ್ದೇನು ನಂಗೆ ಗೊತ್ತಿಲ್ಲ. ಆ ಚಿತ್ರ ಈ ಚಿತ್ರರಂಗನೇ ಗೊತ್ತಿಲ್ಲ ನನಗೆ.
ಅಲ್ಲ, ಫ್ಯೂಚರ್ ಅಲ್ಲಿ ಏನಾದ್ರು ದರ್ಶನ್ ಸರ್ಗೆ ಪ್ರೊಡ್ಯೂಸ್ ಆತರ ಏನಾದ್ರು?
ಏ ಅವೆಲ್ಲ ಏನಾದ್ರು ಇದೆಲ್ಲ ಯೋಚನೆ ಮಾಡಿಲ್ಲ ನಾನು.
ಈಗಷ್ಟೇ ಉಪಾಧ್ಯಕ್ಷ ನೋಡ್ಕೊಂಡು ಬಂದೆ. Two thousand twenty twenty four ನಾನು ನಗ್ತಾನೆ ಇದ್ದೀನಿ ಮಾತಾಡ್ತಾ ಮಾತಾಡ್ತಾ. ಅಷ್ಟು ಒಂದು ಫುಲ್ ಎಂಟರ್ಟೈನ್ಮೆಂಟ್ ಮೂವಿ ಅಂತ ಹೇಳ್ಬೋದು. ತುಂಬಾ ಖುಷಿ ಆಯ್ತು. ಆ ಇಡೀ ಸಿನಿಮಾ ನಗ್ಸ್ತಾ ಹೋಗ್ತಾರೆ. ಒಂದು ಕ್ಯೂಟ್ ಲವ್ ಸ್ಟೋರಿ, ಬಟ್ ಅದನ್ನ ನೀಟಾಗಿ ಟ್ರಾವೆಲ್ ಮಾಡ್ಕೊಂಡು ತಗೊಂಡ್ ಹೋಗ್ತಾರೆ ಡೈರೆಕ್ಟರ್ ಅನಿಲ್ ಅವರು. ಮತ್ತೆ ಆ, ಉಪ ಸಾರಿ ಉಪಾಧ್ಯಕ್ಷರು ಮೂವಿ ಪ್ರೊಡ್ಯೂಸರ್ ಬಂದ್ಬಿಟ್ಟು ಉಮಾಪತಿ ಅವರು. ಅವ್ರು ದೊಡ್ಡ ದೊಡ್ಡ ಸಿನಿಮಾ ಎಲ್ಲ ಮಾಡಿ ದೊಡ್ಡ ಪ್ರೊಡ್ಯೂಸರ್. ಅಂಡ್ ಈ ತರ ಒಂದು ಸದಭಿರುಚಿ ಇರ್ತಕ್ಕಂಥ ಸಿನಿಮಾನು ಮಾಡಿ ಅವರು ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಅಂಡ್ ಚಿಕ್ಕಣ್ಣ ಅವ್ರದ್ದು ಡಾನ್ಸು, ಆ ಡೆಡಿಕೇಶನ್, ಆ ಒಂದು ಮುಗ್ಧತೆ, ಅವರ ಒಂದು ಕ್ಯಾರೆಕ್ಟರ್, ಆ ಮುಗ್ಧತೆ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಆಮೇಲೆ ಆ ಆಕ್ಟ್ರೆಸ್ ಹೊಸದಾಗಿ ಅವರು ಕೂಡ ತುಂಬಾ ಫ್ರೆಶ್ ಅಂತ ಅನ್ಸ್ತಾರೆ. ಸೊ ನಂಗಂತೂ ತುಂಬಾ ಇಷ್ಟ ಆಯ್ತು. ಟೂ ಅವರ್ಸ್ ಲೈಕ್ ಮನೇಲಿ ಯಾವ ಟೆನ್ಷನ್ ಇಲ್ಲದೆ ಬಂದು ಆರಾಮಾಗಿ ಸಿನಿಮಾ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ನಗ್ತಾ ಮನೆಗೆ ಹೋಗ್ಬೋದು, ಅಷ್ಟು ಚೆನ್ನಾಗಿದೆ.
ಮೇಡಮ್, ಚಿಕ್ಕಣ್ಣ ಅವರು ಬರೀ ಕಾಮಿಡಿ ಸೀನ್ ಅಲ್ಲಿ ಮಾಡ್ತಿದ್ರು, ಇವಾಗ ಹೀರೋ ಆಗಿ ಮಾಡ್ತಿದ್ದಾರೆ. ಹೆಂಗ್ ಮಾಡಿದ್ದಾರೆ ಫಸ್ಟ್ ಸಿನಿಮಾ?
ಅವ್ರು ಸುಮಾರು ಇದಕ್ಕೆ ಮುಂಚೆ ಆಕ್ಚುಲಿ ನಾನು ಮನೆ ಮಾರಾಟಕ್ಕಿದೆ ಚಿಕ್ಕಣ್ಣ ಅವ್ರ ಜೊತೆಗೆ ನಾನು ಬೇರೆ ಮಾಡಿದ್ದೆ. ನಾನು ಅದನ್ನೇ ಹೇಳ್ತಾ ಚಿಕ್ಕಣ್ಣ ಅವ್ರು ಕಾಲ್ ಮಾಡಿದ್ರು, ಏನ್ ಚಿಕ್ಕಣ್ಣ ಅವ್ರೆ ಇಂಥ ಡಾನ್ಸ್ ಎಲ್ಲ ಮಾಡ್ಬಿಟ್ಟಿದ್ದೀರಾ, ಇಷ್ಟೊಂದೆಲ್ಲ ಯಾವಾಗ ಕಲ್ತ್ರಿ, ನಂಗೆ ಏನ್ ಮಾಡ್ಬೇಕಲ್ಲ ಅಂತ ಹೇಳ್ತಾ ಇದ್ರು. So very very dedicated person ಅಂತ ಹೇಳ್ಬೋದು. ಅಂಡ್ ಇನ್ಫ್ಯಾಕ್ಟ್ ಈ ಸಿನಿಮಾದಲ್ಲಿ ಪರಿಪೂರ್ಣವಾಗಿ ಹೀರೋ ಆಗಿ ಮಾಡಿದ್ದಾರೆ. ಅಂಡ್ ಅವ್ರು ಆ ಥರ ಎಲ್ಲಾ ಅವರ ಲಕ್ಷಣಗಳು ಕೂಡ ಹಂಡ್ರೆಡ್ ಪರ್ಸೆಂಟ್ ಅವರಲ್ಲಿದೆ. And he will justice to the role, in like ಯಾವುದೇ ಒಂದು ಪಾತ್ರ ಆಗಿರ್ಬೋದು, ಹೀರೋ ಆ ಥರ ಅಂತ is a very good actor ಅಂತ ಹೇಳ್ಬೋದು.
Thank you madam.